ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಲು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಪ್ರತಿಭಟನೆ. ಉಳಿದ ಬಾಕಿ ವಿಮೆ ಹಣ ಬಿಡುಗಡೆ ಮಾಡಲು ಬೆಂಬಲ ಬೆಲೆ ಎಂಎಸ್ಪಿ ಕಾನೂನು ಜಾರಿಗಾಗಿ ಹೊರದೇಶದ ತೊಗರಿ ಇಂಪೋರ್ಟ್ ಮಾಡಿ ಮಾರುಕಟ್ಟೆ ಬರ್ಬಾದ್ ಮಾಡಿ ರೈತರಿಗೆ ಅನ್ಯಾಯ, ರಸಗೊಬ್ಬರ ಅಭಾವ, ಕೃತಕ ಸೃಷ್ಟಿ ಬೆಲೆ ಏರಿಕೆ ವಿರುದ್ಧ ಲೋಕಸಭಾ ಮುಂಗಾರು ಅಧಿವೇಶನದಲ್ಲಿ ರೈತರ ವಿಷಯಗಳ ಚರ್ಚೆ ನಡೆಸಲಿ ಕೆಪಿಆರ್ಎಸ್ ಒತ್ತಾಯ. ರಸಗೊಬ್ಬರ ಸಬ್ಸಿಡಿ ಕಡಿತ ಮಾಡಿದ್ದನ್ನು ತಕ್ಷಣವೇ ಗೊಬ್ಬರ ಸಬ್ಸಿಡಿ ಕೊಡಬೇಕು. ಕಲಬುರಗಿ ಜಿಲ್ಲೆಯ ಇನ್ನುಳಿದ ಬೆಳೆ ವಿಮೆ ಬಾಕಿ ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಹಣ ರೈತರ ಖಾತೆಗೆ ಹಾಕಬೇಕು. ರೈತರ ಬೆಳೆದ ಬೆಳೆಗಳಿಗೆ ಬೆಂಬಲ ಎಂಎಸ್ಪಿ ಕಾನೂನು ಜಾರಿ ಮಾಡಿ ಬೆಂಬಲ ಬೆಲೆ ಕೊಡಬೇಕು. ಹೀಗೆ ಅನೇಕ ಬೇಡಿಕೆ ಆಗ್ರಹಿಸಿ ನಮ್ಮ ವಾಹಿನಿ ಜೊತೆ ಮಾತನಾಡಿ ಶರಣಬಸಪ್ಪ ಮಮಶೆಟ್ಟಿ ಜಿಲ್ಲಾ ಅಧ್ಯಕ್ಷರು ಕೆಪಿಆರ್ಎಸ್ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ.
ರೈತರ ಬಗ್ಗೆ ಚರ್ಚೆ ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಲೋಕಸಭೆ ಮುಂಗಾರು ಅಧಿವೇಶನದಲ್ಲಿ ರಸಗೊಬ್ಬರ ಸಬ್ಸಿಡಿ ಬಗ್ಗೆ ಚರ್ಚೆ ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಮುಂಗಾರು ಅಧಿವೇಶನದಲ್ಲಿ ರಸಗೊಬ್ಬರಕ್ಕೆ ಸಬ್ಸಿಡಿ ಕೊಡಲೇಬೇಕು. ಕೊಡಲೇಬೇಕು, ಕೊಡಲೇಬೇಕು. ಟು ಪ್ಲಸ್ ಫಿಫ್ಟಿ ಪರ್ಸೆಂಟ್ ಕೊಟ್ಟು ರೈತರಿಗೆ ಎಂಎಸ್ಪಿ ದ್ರೋಹ ಬಗೆಯುತ್ತಿರುವ ಕೇಂದ್ರ ಮೋದಿ ಸರ್ಕಾರಕ್ಕೆ ಧಿಕ್ಕಾರ. C two plus fifty percent ಸೇರಿಸಿ ಮಿನಿಮಮ್ ಸಪೋರ್ಟ್ ಪ್ರೈಸ್ ಬೆಂಬಲ ಬೆಲೆ ಕಾನೂನು ಜಾರಿ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ಎಂಎಸ್ಪಿ ಬಗ್ಗೆ ಎಂಎಸ್ಪಿ ಬಗ್ಗೆ ಮುಂಗಾರು ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು. ಆಗಲೇಬೇಕು, ಆಗಲೇಬೇಕು. ಹೊರದೇಶದಿಂದ ಹಂದಿ ತಿಲ್ಲರಂತ ತೊಗರಿ ಇಂಪೋರ್ಟ್ ಮಾಡಿ ಮಾರುಕಟ್ಟೆ ಬರ್ಬಾದ್ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಹೊರದೇಶದ ತೊಗರಿ ಇಂಪೋರ್ಟ್ ಮಾಡಿಕೊಂಡು ಮಾರುಕಟ್ಟೆ ಸತ್ಯಾನಾಶ ಮಾಡಿದ್ರ ಬಗ್ಗೆ ಲೋಕಸಭೆ ಅಧಿವೇಶನದಲ್ಲಿ ಚರ್ಚೆ ಆಗಲೇಬೇಕು. ಆಗಲೇಬೇಕು, ರೈತ ಸಂಘ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಗುಲ್ಬರ್ಗ ಜಿಲ್ಲೆಯ ಬಾಕಿ ಉಳಿದಿರುವ ಹಿಂದುಳಿದ ಬೆಳೆ ವಿಮೆ ಹಣ ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಹಣ ಬಿಡುಗಡೆ ಮಾಡಲೇಬೇಕು. ಮಾಡಲೇಬೇಕು. ರೈತ ಸಂಘ ಜಿಂದಾಬಾದ್. ರೈತರ ಹೋರಾಟಕ್ಕೆ ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ರೈತರ ಹೋರಾಟಕ್ಕೆ ಜಯವಾಗಲಿ. ಜಯವಾಗಲಿ, ಜಯವಾಗಲಿ. ಏತೆ ಬರಲಿ. ಒಗ್ಗಟ್ಟಿರಲಿ. ರೈತ ಸಂಘ ಜಿಂದಾಬಾದ್. ಜಿಂದಾಬಾದ್, ಜಿಂದಾಬಾದ್. ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ್ಗಡೆ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ನಡೆಸಿ ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ ಮತ್ತು ಕಲಬುರಗಿ ಜಿಲ್ಲೆಯ ಲೋಕಸಭಾ ಸದಸ್ಯರ ಮೂಲಕ ಪ್ರಧಾನಮಂತ್ರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಸಲ್ಲಿಸ್ತಿದ್ದೀವಿ. ಮುಂಗಾರು ಅಧಿವೇಶನದ ಲೋಕಸಭೆಯ ಏನು ಅಧಿವೇಶನ ಪ್ರಾರಂಭ ಆಗಿದೆ. ಆ ಅಧಿವೇಶನದಲ್ಲಿ ರೈತರ ಒಕ್ಕಲ್ತನದ ಬಗ್ಗೆ ಚರ್ಚೆ ನಡಿಬೇಕು. ಆ ಮುಂಗಾರು ಅಧಿವೇಶನದಲ್ಲಿ ರೈತರ ಏನು ತೊಗರಿಯ ನಾಡಿರ್ತಕ್ಕಂಥ ತೊಗರಿಯ ನಾಡಿನಲ್ಲಿ ತೊಗರಿ ಬೆಳೆಗಾರರ ಬಗ್ಗೆ ಚರ್ಚೆ ನಡಿಬೇಕು. ಹೊರದೇಶದಿಂದ ಮೋಜಾಂಬಿಕ್, ಕಿನ್ಯಾ, ಬರ್ಮಾ ದೇಶಗಳಿಂದ, ತಾಂಜಾನಿಯಾ, ಮಾಲ್ವಾ ದೇಶಗಳಿಂದ ಇವತ್ತು ಹಂದಿ ತಿಲ್ಲರಂಥ ತೊಗರಿ ಏಪ್ರಿಲ್ ಮೇ ಎರಡು ತಿಂಗಳಲ್ಲಿ ಇವತ್ತು ಎರಡು ಲಕ್ಷ ಮೆಟ್ರಿಕ್ ಟನ್ನನ್ನು ಇಂಪೋರ್ಟ್ ಮಾಡ್ಕೊಂಡಿದ್ದಾರೆ. ಮಾರುಕಟ್ಟೆಯನ್ನು ಸತ್ಯನಾಶ ಆಗಿದೆ, ಬರ್ಬಾದಾಗೋಗಿದೆ. ಮಾರುಕಟ್ಟೆಯಲ್ಲಿ ಎಮ್ ಎಸ್ ಪಿ ಇಲ್ಲ. ಇವತ್ತು ಅದ್ರ ಬಗ್ಗೆ ಚರ್ಚೆ ನಡಿಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಎ ಟು ಪ್ಲಸ್ ಫಿಫ್ಟಿ ಪರ್ಸೆಂಟನ್ನು ಇವತ್ತು ಎಮ್ ಎಸ್ ಪಿಯನ್ನು ಘೋಷಣೆ ಮಾಡಿ ರೈತರಿಗೆ ದ್ರೋಹ ದ್ರೋಹ ಬಗ್ದಿರ್ತಕ್ಕಂಥ ಕೇಂದ್ರದ ಮೋದಿ ಸರ್ಕಾರ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ C two plus fifty percent ಸೇರಿಸಿ minimum support price M S ಪಿಯನ್ನು ಘೋಷಣೆ ಮಾಡಬೇಕು. ಎಮ್ ಎಸ್ ಪಿ ಬಗ್ಗೆ ಇವತ್ತು ಅಧಿವೇಶನದಲ್ಲಿ, ಮುಂಗಾರು ಅಧಿವೇಶನದಲ್ಲಿ ಚರ್ಚೆ ನಡಿಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ವಿ. ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯದ ಸರ್ಕಾರ, ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇವತ್ತು ಗುಲ್ಬರ್ಗ ಜಿಲ್ಲೆಯ ಬೆಳೆ ವಿಮೆ ಹಣ ಇನ್ನೂ ಅರ್ಧ ಬಾಕಿ ಹಣ, ಮುನ್ನೂರ ಹದಿನೈದು ಕೋಟಿ ರೂಪಾಯಿ ಬಾಕಿ ಹಣ ಪೆಂಡಿಂಗ್ ಇದೆ. ತಕ್ಷಣವೇ ರೈತರಿಗೆ ಸದಿ ಕಳೆಯೋದಕ್ಕೆ, ಎಣ್ಣೆ ಹೊಡೆಯೋದಕ್ಕೆ, ಆ ಲಾಗೋಡಿಗೆ ಅನ್ವಯ ಆಗಬೇಕು ಅಂತಕ್ಕಂಥ ದೃಷ್ಟಿಕೋನದಿಂದ ತಕ್ಷಣವೇ ಉಳಿದಿರ್ತಕ್ಕಂಥ ಬಾಕಿ ಹಣ ಬಿಡುಗಡೆ ಮಾಡಬೇಕು, ವಿಮೆ ಹಣ ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತದೆ ಕೆ ಪಿ ಆರ್ ಎಸ್. ಅದ್ರ ಜೊತೆಯಲ್ಲಿ ಕಬ್ಬಿನ ಬಾಕಿ ಹಣ ಪೆಂಡಿಂಗ್ ಇಟ್ಟಿದೆ. ಜೊತೆಗೆ ಇವತ್ತು ಕಬ್ಬಿನ ಸಕ್ಕರೆ ಕಾರ್ಖಾನೆಯ ಶುಗರ್ ಆಯುಕ್ತರೇನಿದ್ದಾರೆ, ಆ ಕಮಿಷನರ್ ಒಂದು ಆದೇಶನ ಬಾಕಿ ಹಣ ಕೊಡಬೇಕಂತ ಆದೇಶ ಹೊರಡಿಸಿ ಇವತ್ತು ಬಾಕಿ ಹಣ ಇಲ್ಲ ಅಂತಕ್ಕಂಥದ್ದನ್ನು ಪುನರ್ ರೈತ ವಿರೋಧಿ ರ ಕಬ್ಬು ಬೆಳೆಗಾರರನ್ನ ದ್ರೋಹ ಬಗ್ಗಿತಕ್ಕಂಥದ್ದು, ಕಬ್ಬು ಬೆಳೆಗಾರರಿಗೆ ಬನ್ನಿ ಚೂರಿ ಆಗ್ತಕ್ಕಂಥ ರೀತಿಯಲ್ಲಿ ಏನು ಆದೇಶ ಹೊರಡಿಸಿದ್ರೆ.